ನಮ್ಮ ಬೇತಮಂಗಲದಲ್ಲಿ ಸರ್ವ ದೇವತಾ ಪೂಜಾ ಸಾಮಗ್ರಿಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಎಲ್ಲಿ ಏನು ಅಂತ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಬೇತಮಂಗಲ ವಿಕೋಟ ರಸ್ತೆ, ಕ್ಯಾಸಂಬಳ್ಳಿ ಸರ್ಕಲ್, ಸೂರ್ಯ ರೆಸ್ಟೋರೆಂಟ್ ಅಪೋಸಿಟ್ ಅಲ್ಲಿ ತನುಷ್ ಗ್ರಾಂಧಿಗೆ ಅಂಗಡಿ ಅಂತ ಇದೆ. ಇವ್ರ ಹತ್ರ ಹೋಮದ ಯಂತ್ರ, ಮಂತ್ರ, ಪೂಜಾ ದ್ರವ್ಯಗಳ ಕಡೆ ನೋಡೋದಾದ್ರೆ ಕುಂಕುಮ, ಅರಿಶಿನ, ಗಂಧದ ಪುಡಿ, ಅಗರಬತ್ತಿ, ಕರ್ಪೂರ, ದೀಪದ ಎಣ್ಣೆ, ವಿವಿಧ ರೀತಿಯ ಕಟ್ಟಿಗೆಗಳು, ತುಪ್ಪ, ಹವನ ಕುಂಡಗಳು, ದೇವರ ಮುಖವಾಡಗಳು, ಹಾರಗಳು, ವಸ್ತ್ರಗಳು, ತಾಮ್ರದ ಪಾತ್ರೆಗಳು, ಕಲಶ, ಪಂಚಪಾತ್ರೆ, ಉದ್ಧರಣೆ ತಟ್ಟೆಗಳು, ಅಡಿಕೆ ತಟ್ಟೆಗಳು, ತೆಂಗಿನಕಾಯಿ, ಮಣ್ಣಿನ ಹಣತೆಗಳು, ನಿಮ್ಮ ಮನೆಗೆ ಹಾಗೂ ದೇವಸ್ಥಾನದ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಬೇಕಾಗುವ ಗುಣಮಟ್ಟದ ವಸ್ತುಗಳು ಎಲ್ಲ ಇವ್ರ ಹತ್ರನೇ ಸಿಗುತ್ತೆ.
ಸ್ವಾಮಿ ವಿವೇಕಾನಂದ ಸಮಿತಿಯಿಂದ ಮತ್ತು ಗಂಗಮ್ಮ ದೇವಾಲಯ ಸಮಿತಿಯಿಂದ ಮೊದಲನೇ ವರ್ಷ ಆಚರಿಸಿದರು. ಮತ್ತು ಇದು ಈ ವರ್ಷ ಎರಡನೇ ವರ್ಷ. ಇಲ್ಲ, ಗ್ರ್ಯಾಂಡಾಗಿ ಮಾಡೋಣ ನೆಕ್ಸ್ಟ್ ವರ್ಷ ಅಂತ ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ ಹುಡುಗರೆಲ್ಲರೂ. ತುಂಬ ಸಂತೋಷ ಆಗಿದೆ. ಪಾಪ ನಾವು ಮುಂದೆ ಬಂದಿಲ್ಲ ಅಂದ್ರೂ ಅವರೇ ಡೆಕೋರೇಷನ್ ಮಾಡಿ ಎಲ್ಲ ನಮ್ಮ ಏರಿಯಾ ಒಂದು ಗುರುತಿಸ್ಬೇಕಂತ ಹೇಳ್ಬಿಟ್ಟು ಇಷ್ಟು ವರ್ಷದಿಂದ ನಮ್ಮ ಏರಿಯಲ್ಲಿ ಮಾಡ್ತಾ ಇರಲಿಲ್ಲ. ಇದು ಎರಡನೇ ವರ್ಷ ಮಾಡ್ತಾ ಇದ್ದೀರಿ. ನಮ್ಮ ಏರಿಯಾನು ಮಾಡೋಣ, ಏರಿಯಾದಲ್ಲೂ ಮಾಡಬೇಕು ಅಂತ ಮಹಾಶಿವರಾತ್ರಿ ಮಾಡಲೇಬೇಕು, ಎಲ್ಲ ಕಡೆ ಮಾಡ್ತಾ ಇದ್ದಾರೆ, ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ಗಂಗಮ್ಮ ದೇವಾಲಯದಿಂದ ರಾಜಣ್ಣ ಅವ್ರಿಗೆ ಕೇಳಿದ್ರಿ. ಅವರು ಸ್ವಲ್ಪ ಜಾಗ ಕೊಟ್ಟರು ನಮಗೆ ಮಾಡಿಸ್ಕೊಳ್ಳಿ ಅಂತ, ನೀವೇನು ಬೇಕೋ ಮಾಡಿ ಅಂತ ಹೇಳ್ಬಿಟ್ಟು ಸಹಕಾರ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತುಂಬ thanks Rajanna ಅವ್ರಿಗೆ.
అందరూ చూడు పాపాల.
ಯುವಕ ಸಂಘ ಮತ್ತು ಗಂಗಮ್ಮ ದೇವಾಲಯ ಸಮಿತಿಯ ವತಿಯಿಂದ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಈ ಗಂಗಮ್ಮ ದೇವಾಲಯದ ಆವರಣದಲ್ಲಿ ಪರಮ ಪವಿತ್ರವಾದ ಈಶ್ವರ ಲಿಂಗವನ್ನು ಇಟ್ಟು ಪೂಜೆ ಮಾಡಿ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಿದ ಏರ್ಪಡಿಸಲಾಗಿದೆ. ಎಲ್ಲ ಗೆಳೆಯರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಮುಖ್ಯವಾಗಿ ಸುರೇಶ್ ಮತ್ತು ಎಸ್ ಬಾಸ್ ವೃಂದದವರು, ಜೊತೆಗೆ ಶ್ರೀರಾಮ, ಶ್ರೀನಿವಾಸ ರೆಡ್ಡಿ, ಅನಿಲ್ ಎಲ್ಲರೂ ಸೇರಿ, ಟೈಲರ್ ಗೋವಿಂದ, ಮಂಜು, ಚಿನ್ನಪ್ಪಣ್ಣ, ಪೂಜಾರಿ ರಾಜು ಎಲ್ಲರೂ ಸೇರಿ ಈ ಕಾರ್ಯಕ್ರಮ. ವೆಂಕಟೇಶ್.
ಲಕ್ಷ್ಮೀರಮಣ ಗೋವಿಂದೋ, ರಕ್ಷಕ ಗೋವಿಂದೋ, ಗೋవిందో
ಸ್ವಾಮಿಗೆ
పాదాలు గోవిందో జై నమో పార్వతీపతియే.
వస్తున్నా వస్తున్నా అందరితో వస్తాను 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 వస్తాను.
హాస్టల్ స్వామి దగ్గర స్వామి దగ్గర.
ಎಲ್ಲರಿಗೂ ಹಳೆ ಬಡಾವಣೆ ಬೇತಮಂಗಲ ಆ, ಸ್ವಾಮಿ ವಿವೇಕಾನಂದು ಹಾಗೂ ಗಂಗಮ್ಮ ಸಮಿತಿ ಟ್ರಸ್ಟಿಂದ ನಾವು ಇದು ಎರಡನೇ ವರ್ಷ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಸುರೇಶ್ ಅಣ್ಣ ಹಾಗೂ ಎಲ್ಲರೂ ನಮ್ಮ ತಂಡದವರು ಸಹಕಾರದಿಂದ ಇಷ್ಟು ಮಾತ್ರ ಮಾಡಿದ್ದೀವಿ. ಪ್ರತಿ ಸಲ ಇದೇ ಥರ ಮಾಡಬೇಕು ಅಂತ ಒಂದು ಆಸೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದು ಎರಡನೇ ವರ್ಷ, ಮತ್ತು ಮುಂದಿನ ಸಲ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.
మా బేత్మంగళంలో దిగుపేటలో ఇప్పుడు దాకా శివరాత్రి పండుగ అనేది మనం చేస్తూ ఉండలేదు. మా సురేష్ నిలుచుకున్న దానికి అన్ని కార్యక్రమాలను బాగా విజ- విజృంభణంగా జరుగుతూ ఉన్నాయి. మా విశ్వనాథ్ అన్న, మా సురేష్, అనిల్, ఊరు గ్రామస్తులంతా మాకి సహకారం చేసిన దానికోసం ఈ భగవంతుని పెట్టేదానికి మాకి ఈ దిగుపేటలో ఒక అనుకూలం చిక్కింది. ఆ పరమాత్మ ఆశీర్వాదం ప్రతి ఒక్కరికి చిక్కాలని భగవంతుని ప్రార్థన చేస్తున్నాము.
రా దగ్గరికి రా రా.
ಪರವಾಗಿಲ್ಲ ಬಿಡು.
రా రా సుధు, రా.
లక్ష్మీ రమణ గోవిందో, రక్షక గోవిందో, గోవిందో.
వస్తున్నా వస్తున్నా అందుకు నా వస్తాను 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 వస్తాను.
హాస్టల్ స్వామి దగ్గర స్వామి దగ్గర.
కాలభైరవం భజే.
ಹ್ಮ್.
భాస్వరం భవాని కాలకంపరం నీలకంఠమీక్షితార్థదాయకం త్రిలోచనం కాలకాలమంబుజాక్షమక్షశూలమక్షరం కాశికాపురాధినాథ కాలభైరవం భజే.
రా దగ్గరికి రా రా.
సంసారసారం భుజగేంద్రహారం
రా రా సురవు, రా. పద.
కానీ మంగళ ముందు ఉండాలన్నా.
గతం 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 రావాలా?
రా జన.
ఎంపీ ఎమ్మెల్యే ఎంపీ డైరెక్ట్ ఎంపీ మోదీ.